ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಹೊಳೆಯಲ್ಲಿ ಕಂಟ್ಲೆ ಬಲೆ ಹಾಕಿ ಮೀನು ಹಿಡಿಯೋದು ಹೇಗೆ ಅಂತ ನೋಡುವ. ಹೋಗ್ತಾ ಇದ್ದಾರೆ ಈಗ, ಎಷ್ಟು ಮೀನು ಸಿಗ್ತದೆ ಅಂತ ನೋಡುವ ಈಗ. ನೋಡಿ, ಬಲೆ ಬಿಡೋಕೆ ಶುರು ಮಾಡಿದ್ದಾರೆ ಅವರಿಗೆ. ಇಲ್ಲಿ ಹೊಳೆಯಲ್ಲಿ ಇಳಿತಾ ಆಗಿದೆ ಈಗ, ರಾಶಿಯಷ್ಟು ನೀರಿಲ್ಲ, ನೀರೊಂದು ಮೊಣಕಾಲಾಗುವಷ್ಟು ನೀರಿದೆ, ಅದರಲ್ಲೇ ಬಲೆ ಬಿಡ್ತಾ ಇದ್ದಾರೆ ನೋಡಿ. ನೋಡಿ, ಈಗ ಬಲೆ ಹಾಕಾಗಿದೆ. ಈಗ ಈಗ ಅವರು ಹೊಳೆಯಲ್ಲಿರುವ ಮಣ್ಣನ್ನು ತಕೊಂಡು ಆ ಕಡೆ ಈ ಕಡೆ ಎಸೆದಿದ್ದಾರೆ. ಅಂದರೆ ಇದು ಯಾಕಂದರೆ ಮೀನು ಅಂದರೆ ಎಸೆದಾಗ ಮೀನು ಹೆದರ್ಕೊಂಡು ಬಲೆ ಹೋಗ್ಬಿಡ್ತದೆ. ಮೀನನ್ನು ಆ ಕಡೆ ಈ ಕಡೆ ಓಡಿಸ್ತಾ ಇದ್ದಾರೆ ಅದರಿಂದ ಮಣ್ಣನ್ನು ಎಸೆದು. ನೋಡಿ, ಎಲ್ಲ ಕಡೆನೂ ಮಣ್ಣು ಎಸ್ತಾ ಇದ್ದಾರೆ. ಇದರಿಂದ ಮೀನೆಲ್ಲ ಹೆದರ್ಕೊಂಡು ಬಲೆ ಸೈಡ್ ಹೋಗಿ ಬಲೆ ಸಿಕ್ಬಿಡ್ತದೆ.
ನೋಡಿ, ಬಲೆಗೊಂದು ಮೀನು ಬಿದ್ದಿದೆ. ಮೀನು ತಪ್ಪಿಸ್ತಾ ಇದ್ದಾರೆ ಈಗ ಅವರು. ನೋಡಿ, ಮಡ್ಲೆ ಮೀನಂತೆ ಇದು, ಮಡ್ಲೆ ಮೀನು. ಹೆಚ್ಚಿನದಾಗಿ ಹೊಳೆಯಲ್ಲಿ ಹೆಚ್ಚಿನ ಮಡ್ಲೆ ಮೀನು ಸಿಗ್ತದೆ. ನೋಡುವ ಮತ್ತೆ ಯಾವ ಮೀನು ಸಿಗ್ತದೆ ಅಂತ ನೋಡುವ. ಬಲೆಯಿಂದ ಮೀನು ತಪ್ಪಿಸ್ತಾ ಹೋಗ್ತಾ ಇದ್ದಾರೆ ಈಗ ಅವರು. ನೋಡಿ ನೋಡಿ, ಇಲ್ಲೊಂದು ಮೀನು ಬಲೆ ಸಿಕ್ಕಾಕೊಂಡು ಒದ್ದಾಡ್ತದೆ ನೋಡಿ, ಕಾಣಿಸ್ತದೆ ನಿಮಗೆ ನೋಡಿ, ನೀರಲ್ಲೇ ಇದೆ. ಇನ್ನೊಂದು ಮೀನು ಸಿಕ್ಕಿದೆ ಇದರಲ್ಲಿ, ಬಲೆಯಲ್ಲಿದೆ. ಹಾಂ ನೋಡಿ, ಇದು ಕೂಡ ಮಡ್ಲೆ ಮೀನಿದು. ನೋಡಿ ಫ್ರೆಂಡ್ಸ್, ಇವ್ರ ಚೀಲ ಇದೆಯಲ್ಲ, ಇದಕ್ಕೆ ನಮ್ಮ ಕಡೆ ನಾವು ಗೊಟಾರಿ ಅಂತ ಹೇಳ್ತೀವಿ. ಇದು ಅಂದರೆ ಅವ್ರು ಇದನ್ನು ಯಾಕೆ ಬಳಸ್ತಾರೆ ಅಂದರೆ, ಇದರಲ್ಲಿ ಮೀನು ಯಾವಾಗಲೂ ಫ್ರೆಶ್ ಆಗಿರ್ತದಂತೆ. ಹಾಗಾಗಿ ಎಲ್ಲ ಹೆಚ್ಚಿನದಾಗಿ ಇದನ್ನೇ ಬಳಸ್ತಾರೆ. ಇದು ತೆಂಗಿನ ಮರದ ಎಳೆ ಎಳೆಯ ಮಡ್ಲಿನಿಂದ ಮಾಡ್ತಾರೆ ನೋಡಿ. ಹಾಂ, ಇಲ್ಲಿ ನೋಡಿ ಮತ್ತೊಂದು ಮೀನು ಸಿಕ್ಕಿದೆ. ಇದು ಸಾಡಿ ಮೀನು ಅಂತ ಹೇಳ್ತಾರೆ ಇದಕ್ಕೆ. ಇದಕ್ಕೆ ಮುಳ್ಳಿರ್ತದೆ, ಸ್ವಲ್ಪ ಹುಷಾರಾಗಿ ತೆಗಿಬೇಕು, ಬಿಡಿಸ್ಬೇಕು ಅದು ಬಲೆಯಿಂದ. ಸಾಡಿ ಸಾಡಿ ಅಂತ ಹೇಳ್ತಾರೆ ಇದಕ್ಕೆ.